ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆ, ನೋಡಿ ದನಗಳು ಕಾಣಿಸ್ತಾವಲ್ಲ ಇದು ನಿಮಗೆ, ಇವು ಕಾಡು ಜಕ್ಸಂದ್ರದವಂತೆ ದನಗಳಿವು. ನೋಡಿ ಮೇವಿನ ಪ್ರಾಬ್ಲಮಿಂದ ಪಾಪ ಅವ್ರು ಅಲ್ಲಿಂದ ಇಲ್ಲಿಗೆ ಬೆಟ್ಟಗೊಂದೊಡ್ಡಿ ಹತ್ರಕ್ಕೆ ಹೊಡ್ಕೊ ಬಂದವ್ರೆ. ದನಗಳು ನೋಡಿ ಪ್ಯೂರ್ ನಾಟಿ ಹಳ್ಳಿಕಾರ್ ದನಗಳಿವು. ಎಂತೆ ಪಾಪ ದನಗಳು ನೋಡಿ, ಕರುಗಳೆಲ್ಲ ಅವೆ, ಚಿಕ್ಕ ಚಿಕ್ಕ ಕರುಗಳೆಲ್ಲ ಅವೆ, ಪ್ರತಿಯೊಂದು ಕರನೂ ಅವೆ ಇಲ್ಲಿ. ಎಷ್ಟು ಚೆನ್ನಾಗವೆ ಹಸ್ಗಳು ನೋಡಿ ಸ್ನೇಹಿತರೆ, ದನಗಳು ನೋಡಿ. ಅಲ್ಲಿಂದ ಬಂದು ಒಡ್ಕ ಬಂದು ಮಳೆ ಇಲ್ಲ, ಪ್ರಭಾವ ಮಳೆಯಿಂದ ಪ್ರಾಣಿ ಪಕ್ಷಿಗಳಿಗೆ ನೀರಿಲ್ಲ, ಆಹಾರ ಇಲ್ಲ. ಪಾಪ ಇವ್ರು ಅಲ್ಲಿಂದ ಕಾಡ್ ಜಂಕ್ಷನ್ರಲ್ಲಿ ಆಯ್ತು ಒಡ್ಕ ಬಂದು ಇವರು ಈ ಥರ ಮೇಯಿಸ್ತಾವ್ರೆ. ನಮ್ಮ ರೈತರುಗಳು ನೋಡಿ, ಇಂಥ ಹಸುಗಳ ಸಂತತಿನೇ ಕಮ್ಮಿ ಆಯ್ತಾ ಇದೆ. ಇಲ್ಲಿ ಯಜಮಾನ್ರವ್ರೆ ಮಾತಾಡಿಸ್ತೀನಿ ಬನ್ನಿ, ಅವ್ರು ಯಾವ ಊರು
ಹುಲ್ಲುಗೋಲು ಕೊರೋನಾದಿಂದ ದಯವಿಟ್ಟು ಅದಾನ ಮಾಡಿ.
ನೋಡಿ. ನಮ್ಮ ಜನಗಳ ಯಜಮಾನ್ರೆ, ನೀವು ಯಾವ ಊರವರು? ನೀವು ಯಾವ ಊರವರು?
ಕಾಡ್ ಜಂಕ್ಷನ್ದ್ರ.
ಇಲ್ಲಿ ಎಷ್ಟು ಕಿಲೋಮೀಟರ್ ಆಯ್ತು ಇಲ್ಲಿಂದ ಅಲ್ಲಿಗೆ?
ಅಯ್ಯೋ ದೂರ ಆಯ್ತಾ ಸ್ವಾಮಿ.
ಎಷ್ಟು ದಿವಸ ಆಯ್ತು ಬಂದು ನೀವು ಇಲ್ಲಿಗೆ ಹೊಡ್ಕ ಬಂದು?
ಇಲ್ಲಿಗೆ ಬಂದು ಮೊನ್ನೆ ಬಂದು ಇವಾಗ ನಿಂತ್ಕೊಯ್ತಾ ಇದ್ದೀವಿ.
ಹಾಂ, ಎಷ್ಟು ದನ ಅವ ಇಲ್ಲಿ?
ಒಂದು 50 ಇರಬೇಕು.
ಎಲ್ಲ ನಿಮ್ಮವೇನೆ?
ಹಾಂ ಹಾಂ.
ಮೇವಿನ ವ್ಯವಸ್ಥೆ ಏನು ಮಾಡಿದ್ದೀರಿ? ನೀರಿನ ವ್ಯವಸ್ಥೆ ಏನು?
ಏನು ದೇವರೇ ಗತಿ.
ಹ್ಞೂ
ಒಂದು ನಾವು ತೆಗೆದೋ ಒಂದು ಲಕ್ಷಾಂತರ ರೂಪಾಯಿ ಹುಲ್ಲು ತೆಗ್ದೋ ಊರ್ತಾವ ಆಗೋಯ್ತು.
ಆಗೋಯ್ತು.
ಇವಾಗ ಹುಲ್ಲಿಲ್ಲ, ಏನೇನೋ ಕತೆ ಮಗ.
ಹ್ಞೂ, ನೀವು ಎಲ್ಲಿ ಇರ್ತೀರಿ ಸಾಯಂಕಾಲ?
ಇವಾಗ ಊರಿಗೆ ಹೋಯ್ತಾ ಇದ್ವಿ ಮಗ.
ಹೊಡ್ಕೊಂಡು ಇಲ್ಲಿಂದ ಅಲ್ಗೋದಿರಾ?
ಇನ್ನೇ ಹ್ಞೂ ಹ್ಞೂ
ನೋಡಿ ಸ್ನೇಹಿತರೆ, ನಮ್ಮ ರೈತರುಗಳು ನೋಡಿ ಎಷ್ಟು ಕಷ್ಟಪಡ್ತಾರೆ ದನಗಳನ್ನ.
ಹಾಂ
ಇಂಥ ದನಗಳನ್ನ ಸಂತತಿನ ಉಳಿಸ್ಕೋಬೇಕು ಪ್ರತಿಯೊಬ್ರು.
ಹಾಂ
ಹಳ್ಳಿಕಾರ್ ದನ ಚಿಕ್ಕ ಚಿಕ್ಕ ಕರನೇ ಹೊಡ್ಕೊ ಬಂದವ್ರು ನೋಡಿ.
ಹಾಂ
ಈ ಥರ ನಮ್ಮ ರೈತರುಗಳು ವ್ಯವಸ್ಥೆ ಎಷ್ಟು ಕಷ್ಟಪಡ್ತಾರೆ ಅನ್ನೋದನ್ನ ತಿಳ್ಕೋಬೇಕು ಪ್ರತಿಯೊಬ್ಬರು. ಹೊಸನ ಎಲ್ಲೋ ತಗೊಂಡೋಗಿ ಸಾಯಿಸ್ಬಿಡ್ತಾರೆ ನೋಡಿ.
ಆಯ್.
ಇವರು ಮಕ್ಕಳು ನೋಡ್ದಂಗೆ ನೋಡಿಕೊಂಡು ನಿಮಗೆ ರಿಯಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ, ಪ್ರತಿಯೊಬ್ಬರು ನೋಡ್ಕೊಳ್ಳಿ. ಮೇವಿಲ್ಲ, ಏನು ಒಣ ದನ ತಿಂತದ್ ನೋಡ್ರಿ, ದನ ಅದು ಕರ ಮೇವಿಲ್ದೆ ಮಳೆಗಾಲ ಇಲ್ಲ, 2 ವರ್ಷ ಆಯಿತು ಬರ ಹೊಡೆದು. ಇದನ್ನ ಗೋಳ್ನ ಕೇಳೋರಲ್ಲ, ಇವೆಲ್ಲ ವ್ಯವಸ್ಥೆ ಮಾಡಿಕೊಡ್ಬೇಕು ದನ ಸಾಕಿರೋರಿಗೆ, ಹುಲ್ಲಿನ ವ್ಯವಸ್ಥೆ ಮಾಡಿಕೊಡ್ಬೇಕು ಇವರು. ನೋಡಿ ನೋಡಿ ಇಂಥ ಸಂತತಿ ಹೊಂಟೋಯ್ತಿದೆ. ಪ್ರತಿಯೊಬ್ಬರು ಸಾಕವ್ರೆ ಅಂದರೆ ನೋಡಿ ಎಮ್ಮೆ ಅದು ಸಂತೋಷ ಪಡಬೇಕು. ನೋಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ದನಗಳು ಹಳ್ಳಿಕಾರ್ ದನ ಪಾಪ ಮೇವಿಲ್ಲ ನೋಡಿ, ಚಿಕ್ಕ ಚಿಕ್ಕ ಕರ ಎಲ್ಲ ಹೊಡ್ಕೊ ಬಂದವ್ರೆ. ಒಂದೂರಿಂದ ಇನ್ನೊಂದು ಊರಿಗೆ ಹೊಡ್ಕೊ ಬಂದು ಸಾಕ್ತವ್ರೆ ಅಂದ್ರೆ ಅವರು ಈ ದನಗಳನ್ನ ಎಷ್ಟು ಮೇಂಟೈನ್ ಮಾಡ್ತಾವ್ರೆ. ಇಂಥ ಬಿಸಿಲಲ್ಲಿ ನಿಮ್ಗೆ ಗೊತ್ತು ಟೆಂಪ್ರೇಚರ್ ಎಷ್ಟಾದೆ ಅಂತ. ಇಂಥ ಬಿಸಿಲಲ್ಲಿ ಪ್ರತಿಯೊಬ್ಬರು ನೋಡಿ ಮೇಯಿಸ್ತಾವ್ರೆ ಅಂದರೆ ನಮ್ಗೆ ಸಂತೋಷ ಆಯ್ತದೆ ಸ್ನೇಹಿತರೆ. ಇಂಥವ್ರಿಗೆಲ್ಲ ಸಹಾಯ ಮಾಡಬೇಕು. ಯಾವ್ಯಾವುದೋ ಎಲ್ಲೆಲ್ಕೋ ಸಹಾಯ ಮಾಡಿಬಿಡ್ತಾರೆ. ದನ ಸಾಕಿರೋರಿಗೆ ಹುಲ್ಲಿನ ವ್ಯವಸ್ಥೆ ಬೇರೆ ಕಡೆಯಿಂದ ಹೊಡ್ಕೊ ಬಂದು ಕೊಡಬೇಕು. ನೋಡಿ ಚಿಕ್ಕ ಚಿಕ್ಕ ಕರುಗಳನ್ನೆಲ್ಲ ಹೊಡ್ಕೊ ಬಂದವ್ರೆ. ಕಾಡು ಶಿವನಹಳ್ಳಿ ಅವರು ಇವರು ನೋಡಿ ಸ್ನೇಹಿತರೆ, ಅದಕ್ಕೋಸ್ಕರ ಕಾಡು ಜಕ್ಸಂದ್ರದವ್ರು ಇವರು ನೋಡಿ.
ಕಾರ್ ಜಂಕ್ಷನ್ದ್ರ, ಕಾರ್ ಜಂಕ್ಷನ್ದ್ರ ಸ್ವಾಮಿ.
ಎಂತೆ ಹಳ್ಳಿಕಾರ್ ದನ ಎಲ್ಲೋ ತೋರಿಸ್ಬಿಡ್ತಾರೆ.
ನಮ್ಮ ಫೋನ್ ನಂಬರ್ ತಗೊಳ್ಳಿ. ಏನೋ ಆಯ್ತು ಹುಲ್ಲಿಗೆ ಸಹಾಯ ಮಾಡೋದು ಫೋನ್ ನಂಬರ್ ತಗೊಳ್ಳಿ.
ಹುಳ್ಳಿ ಇದು ಹುಲ್ಲು ಸಹಾಯ ಮಾಡ್ಬೇಕಾದ್ರೆ ಕಾಡು ಜಕ್ಸಂದ್ರದವ್ರಿಗೆ ಹೊಸ ಸಾಕವ್ರು ಯಾರ ಸಹಾಯ ಮಾಡಿದ್ರೆ ಒನ್ನಪ್ಪ ಅಂದ್ಬಿಟ್ಟು ಅವ್ರಿಗೆ ಸಹಾಯ ಮಾಡಿ ಹುಲ್ಲಿನ ಸಹಾಯನ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ನನ್ನ ಸ್ನೇಹಿತರೆ.
ಒನ್ನಪ್ಪ ಒನ್ನಪ್ಪ ನಮ್ದು.
ಸ್ನೇಹಿತರೆ, ಈ ಹುಲ್ಲು ಸಹಾಯ ಮಾಡೋರಿದ್ರೆ ಯಾರ ಸಹಾಯ ಮಾಡಿ. ಇವ್ರ ಫೋನ್ ನಂಬರ್ ಹೇಳ್ತಾರೆ ನೋಡಿ, ಫೋನ್ ನಂಬರ್ ಹೇಳ್ಕೊಳ್ಳಿ. ಏನಪ್ಪ ನಿಮ್ಮ ಫೋನ್ ನಂಬರು?
ಫೋನ್ ನಂಬರ್ ನಮ್ದು ಇದಾಗೋದೆ ಸ್ವಾಮಿ, ಸ್ವಿಚ್ ಆಫ್ ಆಗೋಗವೆ, ಬಾಯ್ಲಿಲ್ಲ.
ಈ ನಂಬರ್ ಹೇಳಿ ಸಾಕು ನೀವು.
ನೋಡಿ ಸ್ನೇಹಿತರೆ, ನಂಬರ್ ಹೇಳ್ತಾರೆ, ಕೇಳ್ಕೊಳ್ಳಿ ಅವ್ರ ನಂಬರ್. ಯಾರು ಉಳ್ಕೊಡೋರೆ ಸಹಾಯ ಇದ್ರೆ ಸಹಾಯ ಮಾಡಿ.
ತಡ್ರಿ ತಡ್ರಿ, ನೀವೇ ಹೇಳ್ರಿ.
ಹೇಳಿ, 8197557 222. ಈ ನಂಬರ್ಗೆ ಫೋನ್ ಮಾಡಿ ಅವ್ರಿಗೆ ಹುಲ್ ಸಹಾಯ ಮಾಡಿದ್ರೆ ಮಾಡಿ ನನ್ನ ಸ್ನೇಹಿತರೆ.
ಫೋನಪ್ಪ.